ಅದೇ ಹೇಗಿದ್ದೆ ಹೇಗಾದ ಮುತ್ತ ನಮ್ಮ ಚಿನ್ನಾರಿ ಮುತ್ತ.
ಹೇಗಿದ್ದ ಹೇಗಾದ ಗೊತ್ತಾ ನಮ್ಮ ಚಿನ್ನಾರಿ ಮುತ್ತ, ನಮ್ಮ ಚಿನ್ನಾರಿ ಮುತ್ತ.
ಇರಲಿ, ಓಕೆ. ಬಡಮಾರನಹಳ್ಳಿ.
ಬಡಮಾರ್ನಹಳ್ಳಿ ಅಂದ್ರೆ ಬಹಳ ಐತಿಹಾಸಿಕವಾದ ಜಾಗ ಅಂತ.
ಪೊರ್ಕೆ ಮಂಜಣ್ಣವರು.
ಪರ್ಕೆ ಮಂಜಣ್ಣವ್ರು ಅಂದ್ರೆ ಸ್ವಚ್ಛತೆಗೆ ಮೀಸಲು, ಪ್ರಕೃತಿಗೆ ಮೀಸಲು.
ಗೋಪಿಕುಂಟೆ.
ಗೋಪಿಕುಂಟೆ ಕುಮಾರ್ ಪರ್ಕೆ ಕುಮಾರ್ ಅಂತ ಈಗ ಅವ್ರು ಸ್ವಚ್ಛ ಮಾಡ್ತಾರೆ.
ಮಂಜಣ್ಣವರು ಈ ಕಾರ್ಯಕ್ರಮ ಸ್ವಚ್ಛತೆ ಜೊತೆಗೆ ಏನಾದ್ರು ರಾಜಕೀಯಕ್ಕೆ ಬರ್ಬೇಕಂತ ಆಸೆ ಇದೆಯಾ?
ನನಗೆ ರಾಜಕೀಯನೇ ಸ್ವಚ್ಛತೆ.
ರಾಜಕೀಯನೇ ಸ್ವಚ್ಛತೆ.
ರಾಜಕೀಯನೇ ಸ್ವಚ್ಛ, ಸ್ವಚ್ಛತೆನೇ ರಾಜಕೀಯ.
ಸ್ವಚ್ಛತೆನೇ ರಾಜಕೀಯ.
ಮಾಡ್ಬೇಕಂತ ನಮ್ಮದು.
ಪೊರ್ಕೆ ಮಂಜಣ್ಣವರು ಸ್ವಚ್ಛ ಗ್ರಾಮ ಜೊತೆಗೆ ಬಡಮಾರನಹಳ್ಳಿ ಗ್ರಾಮಸ್ಥರ ಬಗ್ಗೆ ಅಭಿಪ್ರಾಯ ಏನು?
ಇಲ್ಲ, ಗ್ರಾಮಸ್ಥರು ಬಗ್ಗೆ ಅವ್ರ ಪಾಪ ನೋಡಿ, ಜನ ಎಲ್ಲರೂ ಹೇಳ್ತಾನೆ, ಏ ಊರು ಹೊಲಸು ಚೆನ್ನಾಗಿರಲ್ಲ, ಜನಗಳು ಸರಿ ಇಲ್ಲ ಅಂತ. ನಾವು ಮೊದಲು ಆ ಪದನ ತೆಗೆದಾಕ್ಬಿಡ್ಬೇಕು. ಅವ್ರ ಬಗ್ಗೆ ನೆಗೆಟಿವ್ ಥಾಟ್ ಇಟ್ಕೋಬೇಕು, ಏ ಅವ್ರು ಸಾಧ್ಯ ಆಗುತ್ತೆ ಅಂತ. ನಾನು ಆಕ್ಚುಲಿ ಇಲ್ಲಿ ಬಂದಾಗ ಎಲ್ಲರೂ ಹೇಳೋರು, ನನಗೆ ಸ್ವಚ್ಛ ಮಾಡೋಕ್ಕೆ ಶುರು ಮಾಡಿದಾಗ, ಏ ಊರಾಗ ಯಾರು ಸಾಕ, ಯಾಕೆ ಮಾಡ್ತೀಯಪ್ಪ, ಯಾಕೆ ಮಾಡ್ತೀಯಪ್ಪ ಅಂತ. ಇಲ್ಲ ನೋಡಿ, ನಿಮ್ಗೆ ಗೊತ್ತಲ್ಲ, ನನಗೆ ಅದರಲ್ಲೂ ಅನುಭವ ಚೆನ್ನಾಗಾಗ್ಬಿಟ್ಟಿದೆ ಅಂತೇಳಿ ಶುರು ಮಾಡಿದ್ಮೇಲೆ ಇವತ್ತು ನೋಡಿ ಎಷ್ಟೊಂದು ಜನ ಬಂದು ಅಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ತಾರೆ ಅಂದರೆ ಅದಕ್ಕಿಂತ ಇನ್ನೇನಿಲ್ಲ. ನನಗೆ ಊಟ ತಿಂಡಿ ಕೊಡ್ತಾರೆ, ಕಾಫಿ ಕೊಡ್ತಾರೆ, ಎಲ್ಲ ಪ್ರತಿಯೊಂದೂ ಇದು ಮಾಡ್ತಾರೆ. ನನ್ನಲ್ಲಿ ಈಗ ನಮ್ಮ ಮನೇಲಿ ಯಾರು ಇಲ್ಲ, ನಮ್ಮ ಅಪ್ಪ ಅಮ್ಮ ಎಲ್ಲ ಹೋಗಿದ್ದಾರೆ, ತೀರ್ಕೊಂಡು ಹೋಗಿದ್ದಾರೆ. ಈಗ ನಾನು ಬಂದರೆ ಎಲ್ಲ ಅವ್ರವ್ರ ಮನೇಲೆ ಊಟ ತಿಂಡಿ, ಪ್ರತಿಯೊಂದು ಎಲ್ಲ ಸುಖ ಕಷ್ಟ ಸುಖ ಎಲ್ಲ ನೋಡ್ಕೊತಾರೆ. ಇದಕ್ಕಿಂತ ಸಹಕಾರ ಇನ್ನೇನು ಬೇಕು?
ಬಡಮಾರನಹಳ್ಳಿ ಕೋಟೆ ಬಗ್ಗೆ.
ಬಡಮಾನಹಳ್ಳಿ ಕೋಟೆ ಬಗ್ಗೆ ರಂಗಪ್ಪ ನಾಯಕರ ಇತಿಹಾಸ ಪ್ರಸಿದ್ಧ ಕೋಟೆ, ಅದನ್ನು ಉಳಿಸ್ಕೋಬೇಕು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಇವತ್ತು ನನ್ನ ಹುಟ್ಟೂರಿರ್ತಕ್ಕಂಥ ಬಡಮಾರನಹಳ್ಳಿಯಲ್ಲಿ ಕೋಟೆ ಹತ್ರ ನಾನು ಇದ್ದೇನೆ. ಯಾಕಪ್ಪ ಇದ್ದೇನೆ ಅಂದರೆ, ನಮ್ಮ ಊರಿನಲ್ಲೇ ಹುಟ್ಟಿ ಈ ಊರಿನ ಹಿರಿಯರಾಗಿರ್ತಕ್ಕಂಥ ಪೊರಕೆ ಮಂಜಣ್ಣ ಎಂದು ಹೆಸರುವಾಸಿಯಾಗಿ ಬೆಂಗಳೂರಿನಲ್ಲಿ ತಾನು ವಾಸಿಸ್ತಿರ್ತಕ್ಕಂಥ ನಗರವನ್ನು ಸ್ವಚ್ಛತೆ ಮಾಡಿ ಪ್ರಸಿದ್ಧಿಯಾಗಿರ್ತಕ್ಕಂಥ ನಮ್ಮೂರಿನ ಬಡಮಾರನಹಳ್ಳಿಯ ಪೊರಕೆ ಮಂಜಣ್ಣ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ವಿಶೇಷ ಸಂದರ್ಶನಕ್ಕೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ನಮ್ಮೂರವರು ಅನ್ನೋದಕ್ಕೆ ನಮ್ಗೆ ಭಾಳ ಹೆಮ್ಮೆ ವಿಷಯ.
ನಮಗೂ ಸಂತೋಷ, ನೀವೆಲ್ಲ ಚೆನ್ನಾಗಿದ್ದೀರಾ, ಚೆನ್ನಾಗಿ ಬೆಳೀತಾ ಇದ್ದೀರಾ ಅನ್ನೋದು ನಮಗೂ ಸಂತೋಷ.
ಯಾವ ರೀತಿ ಬಂತು ನಿಮ್ಗೆ ಈ ಸ್ವಚ್ಛತೆ ಮಾಡಬೇಕು ಅಂತ ಒಂದು ಕಾರ್ಯ?
ಸ್ವಚ್ಛತೆ ಮಾಡಬೇಕು ಅಂತ ಕಾರ್ಯ ಹೆಂಗ್ ಬಂತು ಮನಸ್ಸಿಗೆ ಅಂದರೆ, ನಾನು ಹುಡುಗನಾಗ್ಲಿಂದಲೂ ಒಂದು ಸ್ವಲ್ಪ ನನಗೆ ಸ್ವಚ್ಛತೆ ಬಗ್ಗೆ ಭಾಳ ಆಸಕ್ತಿ. ನಮ್ಮ ಮನೆ ಹತ್ರ ಎಲ್ಲ ಆಗಲಿ, ನಮ್ಮ ಕಣ ಜಾಗ ಆಗಲಿ, ನಾನು 12 ವರ್ಷ ಹುಡುಗ ಇದ್ದಂಗೆ ಇಡೀ ಕಣನ ಎಲ್ಲನ ವಾರಕ್ಕೊಂದ್ಸರಿ ನಾನೇ ಕ್ಲೀನ್ ಮಾಡ್ತಿದ್ದೆ. ಮುಂದೆ ದೊಡ್ಡನಾದ್ಮೇಲೆ ನನಗೆ ಏನಾದರೂ ಸಾಧನೆ ಮಾಡಬೇಕು, ಸಾಧನೆ ಮಾಡಬೇಕು ಅಂತ ಅವರು ಇವ್ರದ್ದು ನ್ಯೂಸ್ ಪೇಪರಲ್ಲಿ ಓದಿ ಆದರ್ಶ ವ್ಯಕ್ತಿಗಳ ಬಗ್ಗೆ ತಿಳ್ಕೊಂಡು ಅವರ ಆದರ್ಶ ಮಾತುಗಳನ್ನು ಕೇಳಿ ನಾವು ಒಂದು ಸ್ವಲ್ಪ ಬದಲಾವಣೆ ಆಗಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ನಾನು ಅನಿವಾರ್ಯ ಕಾರಣದಿಂದ ಯಾವುದೋ ಒಂದು ಕೆಲಸಕ್ಕೆ ಸೇರ್ಕೊಂಡೆ. ಬರೀ ನನ್ನ ಕುಟುಂಬ ಇದು, ಬರೀ ಸ್ವಾರ್ಥ ಆಯ್ತು, ಸಂಸಾರ, ಮಕ್ಕಳು ಮರಿ ಇದೇ ಆಯ್ತು. ನಿವೃತ್ತಿ ಆದ್ಮೇಲೆ ನಾನು ಸ್ವಲ್ಪ ಫ್ರೀ ಆದೆ. ಆದ್ಮೇಲೆ ಏನಾಯ್ತು, ನಾನು ಅದಕ್ಕೆ 100ಕ್ಕೆ 100 ಸ್ವಚ್ಛತೆಗೆ ತೊಡಗಿಸ್ಕೊಂಡು ಬೆಂಗಳೂರಲ್ಲಿ ಉಲ್ಲಾಳ ಇದರಲ್ಲಿ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಒಂದು 1.5 ಕಿಲೋಮೀಟರ್ ರೋಡು ಕಾಡಿದ್ದಂಗಿತ್ತು. 60 ಅಡಿ ರಸ್ತೆ ಹೋಗಿ 30 ಅಡಿ ರಸ್ತೆ ಆಗಿತ್ತು. ಅದನ್ನ ಒಬ್ಬನೇ ಮನುಷ್ಯ 2 ವರ್ಷ ನಿರಂತರವಾಗಿ ಸ್ವಚ್ಛ ಮಾಡ್ಕೊಂಡ್ಬಂದು ಇವತ್ತು ಇಡೀ ದೇಶದಲ್ಲಿ ಔಟ್ಸ್ಕರ್ಟ್ನಲ್ಲಿ ಎಲ್ಲೂ ಇಲ್ಲ ಆ ಥರ ಒಂದು ರಸ್ತೆ ಮಾಡಿದ್ದೀನಿ. ಅಲ್ಲಿ ಭಾರತ ರತ್ನ ಸರ್ ವಿಶ್ವೇಶ್ವರಯ್ಯನವರ ಹೆಸರಿಟ್ಬಿಟ್ಟು ಮಾದರಿ ರಸ್ತೆ ಅಂತ ಬೋರ್ಡ್ ಹಾಕಿದ್ದೀನಿ. ಇದು ನೋಡಿ ಪತ್ರಕರ್ತರು, ಟಿವಿನವರೆಲ್ಲ ಮಾಡಿ ಅದನ್ನು ವರದಿ ಮಾಡಿ ನನಗೆ ಪೊರಕೆ ಮಂಜಪ್ಪ ಅಂತ ಹೆಸರು ಕೊಟ್ಟರು. ನಾನು ನನ್ನ ಸ್ವಾರ್ಥಕ್ಕೋಸ್ಕರ ನಮ್ಮೂರನ್ನ ಸ್ವಾರ್ಥಕ್ಕೆ ಬಡಮನಹಳ್ಳಿ ಪೊರಕೆ ಮಂಜಪ್ಪ ಅಂತ ಮಾಡ್ಕೊಂಡಿದ್ದೀನಿ. ಈಗ ಅದಾದಮೇಲೆ ಊರು ಅಲ್ಲಿ ಬೆಂಗಳೂರ್ದು ಆಯ್ತಲ್ಲ, ನಮ್ಮೂರು ಸ್ವಂತ ಊರಿಗೆ ಏನಾದರೂ ಮಾಡಬೇಕು ಅಂತ ಬಂದೆ. ನಮ್ಮೂರು ಭಾಳ ಊರೇ ಇರಲಿಲ್ಲ, ಅದೊಂದು ಕಾಡಿದ್ದಂಗಿತ್ತು, ಎಲ್ಲ ಸೀಮೆ ಜಾಲಿ ಎಲ್ಲ ಬೆಳ್ಕೊಂಡು. ಅದನ್ನು ನನಗೆ ಭಾಳ ಏನಾದ್ರು ಮಾಡಬೇಕು ಊರಿಗೆ ಅಂತೇಳಿ ಪ್ರಯತ್ನ ಪಟ್ಟು ಈಗ ಇಲ್ಲಿ ಬಂದು ಇಲ್ಲಿ ಒಂದು ಕೋಟೆ ಇದೆ ಪುರಾತನವಾದದ್ದು, ಸಿರಾದ.
ಅಂದ್ರೆ ನಾನು ನಿಮ್ಗೆ ಕೇಳೋದು ಅದೇ ಬಯಸಿದ್ದು, ಈ ಒಂದು ಕೋಟೆ ಬಡಮಾರ್ನಲ್ಲಿ ಇರ್ತಕ್ಕಂಥದ್ದು ರಂಗಪ್ಪ ನಾಯಕರು, ರಾಜ ಕಸ್ತೂರಿ ರಂಗಪ್ಪ ನಾಯಕರು ಶಿರಾದಲ್ಲಿ ಕೋಟೆ ಹೇಳಿ ಮತ್ತು ಇಲ್ಲಿ ಈ ಒಂದು ಕೋಟೆ ಇತಿಹಾಸ ಇರ್ತಕ್ಕಂಥದ್ದು. ಅಂತ ಒಂದು ಕೋಟೆನ ನೀವು ಬಹಳ ಅಚ್ಚುಕಟ್ಟಾಗಿ ಆ ಇತಿಹಾಸವನ್ನು ಉಳಿಸ್ಬೇಕು ಅಂತ ಒಂದು ಪ್ರಾರಂಭ ಮಾಡಿದ್ದೀರಾ. ಎಷ್ಟು ಖುಷಿ ತಂದ್ಕೊಡ್ತದೆ?
ಖುಷಿ ಅಂದ್ರೆ ಈಗ 1300 ವರ್ಷದ ಹಿಂದೆ ಕಟ್ಟಿದ್ದಾರೆ ಅಂತ ಹೇಳ್ತಾರೆ.
ಒಟ್ಟಿ ನೊಳಂಬರ ಕಾಲದಲ್ಲಿ ಅಂತ.
ಆ ಪುಣ್ಯಾತ್ಮರು ಎಷ್ಟು ಶ್ರಮ ಹಾಕಿ ಕಟ್ಟಿದಾರೋ ಗೊತ್ತಿಲ್ಲ, ಗಾರೆನಲ್ಲಿ ಕಟ್ಟಿರೋದು. 1300 ವರ್ಷನೂ ಏನೂ ಆಗಿರ್ಲಿಲ್ಲ ಕೋಟೆ, ಬಹಳ ಚೆನ್ನಾಗಿ ಬಂದೋಬಸ್ತಾಗಿತ್ತು. ಈಗ ಒಂದು 50-60 ವರ್ಷದ ಈಚೆ ಅದರಲ್ಲಿರಕ್ಕಂಥ ಮಣ್ಣು ಎಲ್ಲ ಶಿಥಿಲವಾಗಿ ಎಲ್ಲ ಕಲ್ಲುಗಳೆಲ್ಲ ಬಿದ್ದು ಹೋಗಿದೆ. ನನಗೆ ಅಟ್ಲೀಸ್ಟ್ ಆ ಕೋಟೆ ಫ್ರಂಟ್ ವ್ಯೂನಾದರೂ ಉಳಿಸ್ಕೋಬೇಕು ಏನಾದ್ರು ಮಾಡಿ ಅಂತೇಳಿ ಇಲಾಖೆ ಸಹಕಾರನೋ ಇನ್ನೊಂದು ಯಾವುದೋ ಸಾರ್ವಜನಿಕರದೋ ಅದನ್ನು ಉಳಿಸ್ಕೋಬೇಕು ಅಂತೇಳಿ ಕೈ ಹಾಕಿ ಇದಕ್ಕೆಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಇದು ಪಾಳೆಗಾರ ಆಳಿದ ಸಂಸ್ಥಾನ, ಅವರು ಬಹಳ ಶ್ರಮ ಹಾಕಿದ್ದಾರೆ. ಆ ಶ್ರಮ ನಮಗೆ ಗೊತ್ತಾಗ, ಈಗಿನ ಪೀಳಿಗೆಗೆ ಆ ಶ್ರಮ ಗೊತ್ತಾಗಲ್ಲ. ನಾವು ಹಾಳು ಮಾಡಕ್ಕೆ ಎತ್ತಿದ ಕೈ ಈಗಿನ ಪೀಳಿಗೆಗಳು. ಅವರು ಬಹಳ ಬಹಳ ಬುದ್ಧಿವಂತರು ಹಿಂದಿನ ಜನ ಎಲ್ಲ. ಎಷ್ಟೊಂದು ಊರು ಇನ್ನೊಂದು.
ಈ ಕೋಟೆ ಬಗ್ಗೆ ಇನ್ನೊಂದು ಇತಿಹಾಸ ಅಂದ್ರೆ, ಈ ಒಂದು ಕೋಟೆ ಕಟ್ಟಬೇಕಾದ್ರೆ ರಂಗಪ್ಪ ನಾಯಕರು ಕೋಟೆ ಕಟ್ತಾ ಕಟ್ತಾ ಬರೀ ಕಲ್ಲು ಹೊರಗೆ ಬೀಳ್ತಾ ಇದ್ವು ಅಂತ ಹೊರಕ್ಕೆ. ಮತ್ತೆ ಇದನ್ನ ಯಾವುದೋ ಒಂದು ಹೆಣ್ಮಗು, ಗೊಲ್ರು ಹೆಣ್ಮಗಳು ಇಲ್ಲಿ ಹಾಲಾಕಕ್ಕೆ ಬರ್ತಿದ್ದು, ಆಕೆಯನ್ನ ಬಲಿ ಕೊಟ್ಟಾದ್ಮೇಲೆ ಈ ಕಲ್ಲುಗಳು ಹೊರಕ್ಕೊಂದು ಕಲ್ಲು ಬೀಳಲ್ಲ ಅಂತ ಒಂದು ಇತಿಹಾಸ ಇದೆ. ಅದು ಎಷ್ಟು ಮಟ್ಟಿಗೆ ಸಮಂಜಸ ಅಂತ?
ಇಲ್ಲ, ಅವರು ಬಹಳ ಬುದ್ಧಿವಂತರು. ಅದು ಪಾಪ ಅವತ್ತಿನ ಕಾಲದಲ್ಲಿ ಅದು ಆಯ್ತು ಆಯ್ತು, ಘಟನೆ ಆಯ್ತು ಅಂತ ಗೊತ್ತಾಗುತ್ತೆ. ಬಟ್ ಅವ್ರು ಕಟ್ಟಿರೋ ಸ್ಟ್ರಕ್ಚರ್ ನೋಡಿದ್ರೆ ಯಾವುದೇ ಕಾರಣಕ್ಕೂ ಅದು ಮುಂದೆ ಬೀಳಂಗಿಲ್ಲ. ಹೊಟ್ಟೆ ಮಾಡ್ಕೊಂಡಿದ್ರೆ ಹಿಂದ್ಗಡೆಗೆ ಸ್ವಲ್ಪ ಬಾಗಿಸ್ಕೊಂಡಿದ್ದಾರೆ ಮೇಲಕ್ಕನಷ್ಟೇ. ಯಾವುದೇ ಕಾರಣಕ್ಕೂ ಒಂದು ಕಲ್ಲನ್ನು ಹೊರಗಡೆ ಬೀಳಲ್ಲ. ಅವರು ನೋಡಿ 1300 ವರ್ಷದ ಹಿಂದೆ ಎಂಥ ಟೆಕ್ನಾಲಜಿ ಯೂಸ್ ಮಾಡಿದ್ರು, ಅವ್ರಿಗೆ ಎಷ್ಟು ಬುದ್ಧಿವಂತರು ಅಂತ. ಈಗ ನಾನು ಬಹಳ ಬುದ್ಧಿವಂತರು, ನಾನು ಇಂಜಿನಿಯರ್ ಓದಿದ್ದೀನಿ, ಹಂಗೆ ಓದಿದ್ದೀನಿ, ಎಲ್ಲ ಮಾಡ್ತೀನಿ ಅಂತ ಇಲ್ಲ. ನನಗೆ ಪ್ರಕಾರ ಹಿಂದಿನ ಜನ ಬಹಳ ನಮಗಿಂತ ಬುದ್ಧಿವಂತರು ಅಂತ.
ಇಂಥ ಇತಿಹಾಸ ಇರತಕ್ಕಂಥ ಬಡಮಾರನಹಳ್ಳಿಯಲ್ಲಿ ಜನಿಸಿದಿರಲ್ಲ, ಎಷ್ಟು ಖುಷಿ ತಂದ್ಕೊಡ್ತದೆ?
ಎಷ್ಟು ಖುಷಿ ಅಂದರೆ ನೋಡಿ, ಈಗಿನ ಪೀಳಿಗೆಗೆ ಏನು ಹೇಳ್ತೀನಿ ಅಂದರೆ, ಹಳ್ಳಿ ಜೀವನ ಬಿಟ್ಟರೆ ಏನಿಲ್ಲ. ಹಳ್ಳಿ ಜೀವನದಲ್ಲಿ ಹೆಂಗಿರುತ್ತೆ ಅಂದರೆ, ಇದನ್ನು ನಾವು ಕ್ಲೀನಾಗಿ ಎಲ್ಲ ಹಿಂದೆ ಹೆಂಗಿತ್ತು ಅದನ್ನು ಸ್ಟ್ರಕ್ಚರ್ ಮಾಡ್ಕೊಂಡು ಬದುಕಿದ್ರೆ ಯಾವ ಸಿಟಿನೂ ಬೇಕು.
ಮಹಾತ್ಮ ಗಾಂಧೀಜಿಯವ್ರ ಕನಸು ಕೂಡ ಸ್ವಚ್ಛ ಭಾರತವನ್ನು ಮಾಡಬೇಕು ಈ ದೇಶವನ್ನ. ಹಾಗೆ ಈಗಿನ ದೇಶದ ಪ್ರಧಾನ ಇರ್ತಕ್ಕಂಥ ನರೇಂದ್ರ ಮೋದಿ ಅವರ ಕನಸು ಕೂಡ ಸ್ವಚ್ಛ ಭಾರತವನ್ನ ಮಾಡಬೇಕು ಅಂತ. ಅದೇ ರೀತಿ ನಮ್ಮ ಊರಿನ ಬಡಮಾರನಹಳ್ಳಿಯ ಪೊರ್ಕೆ ಮಂಜಣ್ಣವರು ಕೂಡ ಸ್ವಚ್ಛ ಗ್ರಾಮವನ್ನಾಗಿ ಮಾಡಬೇಕು ಅಂತ ಸಂಕಲ್ಪ ಇಟ್ಕೊಂಡಿದ್ದಾರೆ. ಎಷ್ಟು ಖುಷಿ ತಂದ್ಕೊಡ್ತದೆ ಅಂತ?
ಖುಷಿ, ಅದನ್ನ ವರ್ಣಿಸೋದಕ್ಕೆ ಪದಗಳು ಸಾಲದು. ಅವ್ರ ತತ್ವ ಆದರ್ಶನ ನಿಜವಾಗ್ಲೂ ಸ್ವತಂತ್ರ ಬಂದ್ಮೇಲೆ ನಾವೇನಾದ್ರೂ ಪಾಲಿಸಿದ್ರೆ, ಸರ್ಕಾರ ಆಗಲಿ ಜನಗಳೇ ಆಗಲಿ, ಇವತ್ತು ನಮಗೆ ಏನಿಲ್ಲ, 75 ವರ್ಷ ಆದ್ರೂ ಬಡವರು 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 ಅಂತೀವಲ್ಲ, ಆ ಬಡತನ ಯಾವುದೇ ಕಾರಣಕ್ಕೂ ಇರ್ತಿರ್ಲಿಲ್ಲ. ಗಾಂಧೀಜಿ ಅವ್ರು ಹೇಳಿದ ಪ್ರಕಾರ ಅವ್ರು ಮೂರು ತತ್ವ ಹೇಳಿದ್ರು. ಒಂದು, ಗ್ರಾಮಗಳು ಸ್ವಚ್ಛವಾಗಿರ್ಬೇಕು. ಗ್ರಾಮಗಳು ಸ್ವಚ್ಛವಾಗಿದ್ರೆ ಆರೋಗ್ಯ ಇನ್ನೊಂದು ಮತ್ತೊಂದೆಲ್ಲ ಚೆನ್ನಾಗಿರುತ್ತೆ. ಎರಡನೇದಾಗಿ ಗುಡಿ ಕೈಗಾರಿಕೆ, ಎಲ್ಲಿ ಅಲ್ಲೇ ಇರೋ ಊರಲ್ಲೇನೆ ಅವ್ರಿಗೆ ಕೈ ಕೆಲಸಗಳು ಇನ್ನೊಂದು ಮತ್ತೊಂದು ಕೊಡ್ಬೇಕು. ಆಮೇಲೆ ಮೂರು, ದುಶ್ಚಟಗಳಿಂದ ದೂರ ಇರಿ ಅಂತ. ಈಗ ಏನಾಗಿದೆ ಅಂದ್ರೆ ಮೂರು ಪಾಲನೆ ಮಾಡ್ತಾ ಇದೆ. ಯಾವುದೇ ಸರ್ಕಾರ ಇರ್ಬೋದು, ನಾನು ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಸರ್ಕಾರ ಯಾವುದೇ ಇದ್ರು ಈ ಮೂರೂ ಯಾರು ಪಾಲನೆ ಮಾಡ್ತಿಲ್ಲ. ಇವತ್ತು ಏನಾಗಿದೆ ಅಂದ್ರೆ ಯೂತ್ಸು, ನನ್ನ ಪ್ರಕಾರ ಇನ್ನೊಂದು 5-10 ವರ್ಷ ಹೋದ್ರೆ ಅವ್ರೇನು ಹೇಳ್ತಾರೆ, ನಮ್ಮ ದೇಶದಲ್ಲಿ ಯುವಕರೇ ಶಕ್ತಿ ಅಂತ. ನಿಜವಾಗ್ಲೂ ಹೇಳ್ತೀನಿ, ಇನ್ನೊಂದು 15-20 ವರ್ಷ ಇದೇ ಥರ ಕುಡಿಯೋದು, ಗುಟ್ಕಾ ಹಾಕೋದು, ಇನ್ನೊಂದು ಮತ್ತೊಂದು ಇದೇ ಇದ್ರೆ ಇನ್ನೊಂದು 10-15 ವರ್ಷದೊಳಗೆ ಯುವಕರೇ ಯಾರು ಇರಲ್ಲ ಅಂತ ನನ್ನ ಭಾವನೆ.
ಒಟ್ಟಾರೆ ಯುವಕರು ಈಗಿನ ಕಾಲದಲ್ಲಿ ದುಶ್ಚಟಕ್ಕೆ ಬಲಿ ಆಗ್ತಾ ಇದಾರೆ ಅಂತ.
ಆಗ್ತಾವ್ರೆ. ಅದಕ್ಕೆ ಒಂದು ಯಾವುದೇ ಒಂದು ಮಾಧ್ಯಮ ಕಾರಣ ಇರ್ಬೋದು.
ಮಹಾತ್ಮ ಗಾಂಧೀಜಿಯವರ ಪ್ರಕಾರ ಸ್ವಚ್ಛ ಭಾರತ, ಸ್ವಚ್ಛ ಕಡೆಗೆ ಈಗಿನ ಯುವಕರು ಉದ್ಯೋಗವನ್ನ ಕಲ್ಸ್ಬೋದಾಗಿ ಈ ರೀತಿ ಮುಂದುವರಬೇಕು, ದುಶ್ಚಟಗಳು ಬಲಿಯಾಗಬಾರ್ದು ಅನ್ನೋದು ನಿಮ್ಮ ಅಭಿಪ್ರಾಯ.
ದುಶ್ಚಟಕ್ಕಿದ್ರೆ ಮುಗಿದೋಯ್ತು ಅವ್ನ ಮನುಷ್ಯ.
ಹೌದು.
ನಾನು ಎಷ್ಟೋ ಜನ ನೋಡಿದ್ದೀನಿ, ಕುಡಿದು ಬೀದಿ ಮೇಲೆ ಬಿದ್ದುಳ್ಳಾಡೋದು, ಅವನು ಮನೆಗೆ ಹೋಗದೆ ಇರೋದು, ಹೆಂಡತಿ ಮಕ್ಕಳಿಗೆ ಹೊಡೆಯೋದು, ಬಹಳ ಕಷ್ಟ ಇದೆ. ಇದನ್ನ ಯಾರು ನಾವು ಅದ್ರ ಬಗ್ಗೆ ಯಾರು ಮಾತಾಡ್ತಿಲ್ಲ. ಸರ್ಕಾರನು ಹೇಳ್ತಾರೆ, ನನಗೆ 36,000 ಕೋಟಿ ಆದಾಯ ಬರ್ತೈತೆ, 50,000 ಕೋಟಿ ಆದಾಯ ಬರ್ತೈತೆ ಕುಡ್ತಿದ್ದ ಅಂತಾರೆ. ನಿಜವಾಗ್ಲು ಅವರು ಕುಡ್ತಾ ತಪ್ಪಿಸ್ಬಿಟ್ಟು ಯಾವ್ದಾದ್ರು ಒಂದು ಬಾಬ್ ಈಗೇನು 56,000 ಕೋಟಿ ಕೊಡ್ತೀವಿ, 60,000 ಕೋಟಿ ಕೊಡ್ತೀವಿ ಅಂತಾರಲ್ಲ, ಅದ್ರಾಗ ಯಾವ್ದಾದ್ರು ಕಡಿತ ಮಾಡಿ ಕುಡ್ತ ದುಡ್ಡು ಉಳಿಸ್ಬೋದು ಅಂತ ನನ್ನ ಭಾವನೆ.
ಮುಂಚೆಗೆ ಬಡಮಾರನಹಳ್ಳಿ ಪೊರ್ಕೆ ಮಂಜಣ್ಣವರು ಏನ್ ವೃತ್ತಿ ಮಾಡ್ತಾ ಇದ್ರು ಅಂತ?
ನಾನು ಸಿದ್ಧಾರ್ಥ ಹೈಸ್ಕೂಲ್ ಬಾಪೂಜಿ ನಗರದಲ್ಲಿ ದ್ವಿತೀಯ ದರ್ಜೆ ಸಹಾಯಕನಾಗಿ 2019ರಲ್ಲಿ ರಿಟೈರ್ಡ್ ಆದೆ. ರಿಟೈರ್ಡ್ ಆದಮೇಲೆ ಒಂದು ವರ್ಷ, ಒಂದು ತಿಂಗಳು, ಒಂದು ವರ್ಷ ಅಲ್ಲ, ಒಂದು ತಿಂಗಳು ಮನೇಲಿ ಸುಮ್ಮನೆ ಕೂತ್ಕೊಂಡೆ. ರಿಟೈರ್ಡ್ ಆದಮೇಲೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ಕೆಲಸ ಇರಲಿಲ್ವಲ್ಲ, ರಿಟೈರ್ಡ್ ಆದಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ನನಗೆ ಒಂದು ದಿನ ಏನಾದರೂ ಸ್ವಚ್ಛ ಕಾರ್ಯ ಮಾಡು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು. ಅವತ್ತಿಂದ ನಾನು ವಿಶ್ವೇಶ್ವರ ಥರ್ಡ್ ಬ್ಲಾಕ್ನಲ್ಲಿ ಒಂದು ರೋಡ್, ಅದು ರೋಡ್ ಏನಾಗಿರ್ಲಿಲ್ಲ, 60 ಅಡಿ ರೋಡು ಗಿಡಗಂಟೆಗಳಿಂದ ತುಂಬಿತ್ತು. ಅಲ್ಲಿ ಶುರು ಮಾಡಿದೆ ನಾನು ಕೆಲಸನ, ಪೊರಕೆ ತಗೊಂಡೋಗಿದ್ದೆ ನಾನು. ಆಮೇಲೆ ಅಲ್ಯಾರೆಲ್ಲ ನನ್ನನ್ನು ಹುಚ್ಚರು ಅಂದರು, ಏನೇನೋ ಅಂದ್ಕೊಂಡ್ರು, ಯಾಕೋ ಎಲೆಕ್ಷನ್ ನಿಲ್ಲಕ್ಕೆ ಬಂದಾನೆ, ಇಲ್ಲ ಏನೋ ಪೋಸ್ ಕೊಡಕ್ಕೆ ಬಂದಾನೆ ಅಂತೆಲ್ಲ ಅಂದ್ಕೊಂಡ್ರು. ನಾನು ಇನ್ನೊಬ್ಬರ ಬಗ್ಗೆ ಕಿವಿ ಕೊಡಲ್ಲ, ನನ್ನ ಪಾಡಿ ನನ್ನ ದೃಷ್ಟಿ ಕರೆಕ್ಟ್ ಆಗಿದೆ ಅಂತ ನನ್ನ ಮನಸ್ಸಿಗೆ ಅಂದ್ಬಿಟ್ರೆ ಯಾರ ಬಗ್ಗೆನೂ ನಾನು ತಲೆ ಕೆಡ್ಸ್ಕೊಳಲ್ಲ, ಮಾಡ್ತಾ ಇದ್ದೆ. ಆಮೇಲೆ ಒಂದು 2 ವರ್ಷ ಆದಮೇಲೆ ಅಲ್ಲಿ ಲೋಕಲ್ ಜನಗಳಿಗೆಲ್ಲ ಭಾಳ ಗೊತ್ತಾಯಿತು, ಇವ್ರೇನೋ ಒಂದು ಒಳ್ಳೆ ಕಾರ್ಯ ಇಟ್ಕೊಂಡು ಮಾಡ್ತಾರೆ ಅಂತ. ಇವತ್ತು ನನಗೆ ಅಲ್ಲಿ ಒಂದು ಪರಿಸರ ಸೇನೆ ಅಂತ ಒಂದು ಟೀಮ್ ಇದೆ ನಮ್ಮಲ್ಲಿ, ಅದೇನು ರಿಜಿಸ್ಟರ್ ಮಾಡಿಸಿಲ್ಲ, ನಾವಾಗಿ ನಾವು ಸುಮ್ಮನೆ ಪರಿಸರ ಸೇನೆ ಅಂತ ಹೆಸರಿಟ್ಕೊಂಡು ಒಂದು 35ರಿಂದ 40 ಜನ ಸ್ವಚ್ಛತೆ ಕಾರ್ಯ, ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡೋದು, ಇನ್ನೊಂದು ಎಲ್ಲ ಏನೇ ಕೆಲಸ ಮಾಡಿದ್ರು ಗಿಡಗಳಿಗೆ ಗಿಡ ಬೆಳೆಸೋದು, ಹಣ್ಣಿನ ಗಿಡಗಳು ನೂರಾರು ಗಿಡ ಹಾಕಿದ್ವಿ ಬೆಂಗಳೂರಲ್ಲಿ. ಎಲ್ಲಾನು ಒಂದು ಸರ್ಕಾರದವ್ರು ಹೇಳ್ತಾರೆ, ನಾನು ಹಾಕಿರೋ ಗಿಡ ಒಂದು ಹೋಗಿಲ್ಲ. ಅದಕ್ಕೆ ಅಷ್ಟೊಂದು ರಕ್ಷಣೆ ಮಾಡಿ, ಟ್ರೀ ಗಾರ್ಡ್ಗಳು ಹಾಕಿ, ಕಾಂಕ್ರೀಟ್ ಹಾಕಿ, ಇವತ್ತೆಲ್ಲ ಆಲೆ ಫಲ ಕೊಡೋಂಥ ಸ್ಥಿತಿ ಬಂದವು. 3 ವರ್ಷದ ಗಿಡ 4ನೇ ವರ್ಷ ಈಗ ಸುಮಾರು 15-20 ಅಡಿ ಬೆಳೆದು ನಿಂತಿದೆ, ಒಂದು ಹೋಗಿಲ್ಲ ನನ್ನ ಗಿಡಗಳು. ಸರ್ಕಾರ ಹಾಕಿರೋ 100 ಗಿಡ ಹಾಕಿದ್ರೆ 20 ಉಳಿಯಲ್ಲ ಅವರು. ಆಮೇಲೆ ಒಂದೊಂದು ಗಿಡ ಹಾಕಕ್ಕೆ 1200-300 ರೂಪಾಯಿ ಖರ್ಚು ಮಾಡ್ತಾರೆ. ನಾವು 1 ರೂಪಾಯಿನೂ ಖರ್ಚು ಮಾಡಿಲ್ಲ, ಎಲ್ಲ ಸಾರ್ವಜನಿಕರ ದುಡ್ಡೇ. ಸರ್ಕಾರ ಭಾಳ ಪರಿಸರದ ಬಗ್ಗೆ, ಪ್ರಕೃತಿ ಬಗ್ಗೆ ಬರೀ ಕಾನೂನು ಹೇಳ್ತಾರೆ ಅವರಷ್ಟೇ. ಒಂದ್ ಕಡೆ ಕಾಡು ಕಡೀರಿ ಅಂತಾರೆ, ಒಂದ್ ಕಡೆ ಕಾಡು ಉಳಿಸ್ಬೇಕು ಅಂತಾರೆ. ದ್ವಂದ್ವ ಸರ್ಕಾರದ ನೀತಿ ಬಹಳ ದ್ವಂದ್ವ. ಇವಾಗ 33% ಕಾಡಿರ್ಬೇಕು ಅಂತಾರೆ.
ಮಂಜಣ್ಣ ಅವರ ನೀತಿ ದ್ವಂದ್ವ ಇಲ್ಲದೆ ಒಂದೇ ಮಾರ್ಗ, ಅದು ಸ್ವಚ್ಛ ಭಾರತ ಮಾಡಬೇಕು, ಗಿಡಗಳನ್ನ ನೆಡಬೇಕು, ಈ ಸಮಾಜಕ್ಕೆ ಪರಿಸರ ಬಹಳ ಮುಖ್ಯ.
ಅಲ್ವಾ? ಹೌದು. ಸ್ವಚ್ಛ ಭಾರತ. ಇಲ್ಲ, ಪ್ರಕೃತಿನೇ ಮುಖ್ಯ.
ಹೌದು.
ಪ್ರಕೃತಿ ಇದ್ರೇನೆ ನಾವು ಜೀವನ. ಪ್ರಕೃತಿ ಇಲ್ಲ ಅಂದ್ರೆ ಇವತ್ತು ನೋಡಿ, ಕಾಲುವಲ್ ಕಾಲದಲ್ಲಿ ಮಳೆ ಬರುತ್ತೆ, ಕಾಲುವಲ್ ಕಾಲದಲ್ಲಿ ಬಿಸಿಲಾಗುತ್ತೆ. ಈ ತರ ಎಲ್ಲ ಅನಾಹುತ ಕಾರಣ ಪ್ರಕೃತಿಯ ನಾಶನೇ. ಇದನ್ನ ಮನುಷ್ಯ ಬಿಟ್ರೆ ಈ ವಿನಾಶನ ಯಾರು ಮಾಡ್ತಾ ಇಲ್ಲ. ಎಸ್ಪೆಷಲಿ ಪ್ಲಾಸ್ಟಿಕ್ ಬಂದು ಪ್ರಾಣಿ ಪಕ್ಷಿಗಳು, ಕೆರೆ ಕಟ್ಟೆಗಳು ನೋಡಕ್ಕಾಗಲ್ಲ, ಊರುಗಳಂತೂ ನೋಡಕ್ಕಾಗಲ್ಲ, ಎಲ್ಲೂ ನೋಡಕ್ಕಾಗಲ್ಲ. ಮೊದಲು ಪ್ಲಾಸ್ಟಿಕ್ನ ಬ್ಯಾನ್ ಮಾಡಬೇಕು, ರೀಸೈಕಲ್ ಆಗಂತ ಪ್ಲಾಸ್ಟಿಕ್ ಮಾತ್ರ ಯೂಸ್ ಮಾಡಬೇಕು. ಅದು ಯಾವುದೇ ಕಾರಣಕ್ಕೂ ಭೂಮಿಗೆ ಸೇರಬಾರ್ದು. ಈ ಥರ ಮಾಡಿ ಇನ್ನು ಇವತ್ತು ಮನ್ಸು ಮಾಡಿದ್ರೆ ಪ್ರಕೃತಿನ ಇನ್ನು 15 ವರ್ಷದೊಳಗೆ ಬಹಳ ಚೆನ್ನಾಗಿ ಕಟ್ಕೊಂಡು ಬದುಕಬಹುದು.
ಒಂದ್ ಕಾಲದಲ್ಲಿ ಪೊರಕೆ ಮಂಜಣ್ಣ ಅವರು ಪೊರಕೆ ಹಿಡಿದು ವಿಶ್ವೇಶ್ವರಯ್ಯ ನಗರದಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡೋದನ್ನೆಲ್ಲ ಹುಚ್ಚರು ಅಂತಿದ್ರಲ್ಲ, ಇವತ್ತು ಪೊರಕೆ ಮಂಜಣ್ಣ ಅವರ ಒಂದು ಸಂಕಲ್ಪ ಏನಿದೆ ಅದು ಬಹಳ ಶ್ರೇಷ್ಠವಾದದ್ದು. ಇವಾಗ ಏನ್ ಹೇಳ್ತಾರೆ ಆ ಜನಗಳೆಲ್ಲ ಅಂತ?
ಈಗ ಆ ಜನಗಳು ನನ್ನ ಬೆನ್ನ ಹಿಂದೆ ನಿಂತು ಮಾಡೋಂಥ ಕಾರ್ಯಗಳಿಗೆಲ್ಲ ಬೆನ್ ತಟ್ತಾ ಇದ್ದಾರೆ. ಮತ್ತೆ ನಾನು 3 ವರ್ಷ ಮಾಡ್ತಾ ಇರೋದು, ಅವರು ಬೆಂಗಳೂರಾಗಿರೋದು. ಅವರು ಎಷ್ಟೊಂದು ದುಡ್ಡು ಕಾಂಟ್ರಿಬ್ಯೂಟ್ ಮಾಡ್ಯಾರ ಅಂದ್ರೆ 5,000, 10,000, 2,000 ಹಿಂಗೆಲ್ಲ ಅವರು ಬೆಂಗಳೂರಾಗಿರೋ ಜನ ನಮ್ಮೂರು ಕ್ಲೀನ್ ಮಾಡಕ್ ದುಡ್ಡು ಕೊಟ್ಟಿದ್ದಾರೆ.
ಹಾ ಹಾ
ಇದಕ್ಕಿಂತ ಇನ್ನೇನ್ ಬೇಕು
ಹೌದು. ನಿಮ್ಮ ಪ್ರಕಾರ ಒಂದು ಗಾದೆ ಇದೆ, ಒಳ್ಳೆತನ ಜೊತೆಗೆ ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ರೆ ಶತ್ರುಗಳು ಕೂಡ ಮಿತ್ರರಾಗ್ತಾರೆ ಸಂದರ್ಭದಲ್ಲಿ ಅಂತ ಒಂದು ಮಾತಿದೆ. ಅದ್ರಂಗೆ ನಿಮ್ಮನ್ನ ಹುಚ್ಚರು ಅಂದವರೆಲ್ಲರೂ ಕೂಡ ಇವತ್ತು ನಿಮ್ ಜೊತೆ ನಿಂತಿದ್ದಾರೆ. ಇದು ಆ ಮಾತಿಗೆ ಪಕ್ಕ ಸೂಕ್ತವಾದಂತದ್ದಲ್ವಾ?
ಇಲ್ಲ, ಸತ್ಯ ನಿಮ್ಮ ಮಾತು. ಅಂದ್ರೆ ಯಾವಾಗ ಜನ ನಂಬ್ತಾರೆ ಅಂದ್ರೆ ನಿಮ್ಮ ಮನಸ್ಸಲ್ಲಿ ನಿಷ್ಕಲ್ಮಶವಾಗಿರ್ಬಾರ್ದು, ಆಮೇಲೆ ಯಾವುದೇ ಸ್ವಾರ್ಥ ಇರಬಾರ್ದು, ಏನೋ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಮಾಡ್ಬೇಕು, ಮಾಡ್ಬೇಕು, ಏನೂ ಇಲ್ಲ ಅದರಿಂದ ಏನಾದ್ರು ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡಬಾರ್ದು.
ಪ್ರಾಮಾಣಿಕತೆಯಿಂದ ಮಾಡಬೇಕು.
ಆತರ ನಿಮ್ಮ ಮನಸ್ಸು ಹಂಗಿದ್ರೆ ಜನಗಳಿಗೆ ಗೊತ್ತಾಗ್ಬಿಟ್ರೆ 100ಕ್ಕೆ 20% ಜನ ನೀವು ಕೇಳದಷ್ಟು
ಗ್ರಾಮವನ್ನು ಸ್ವಚ್ಛ ಮಾಡ್ತಾರೋ, ಜೊತೆಗೆ ತಾಲೂಕಿನಲ್ಲಿ ಯಾವ್ದಾದ್ರು ಗ್ರಾಮಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ.
ಈಗ ಪ್ರಾರಂಭದಲ್ಲಿ ನಾನು ಬಡಮರನಹಳ್ಳಿ ಮಾಡೋಣ ಅಂತ ಬಂದೆ. ಅದಾದ್ಮೇಲೆ ಈಗ ಗೋಪಿಕುಂಟೆ ಇದೆ ಪಕ್ಕದಲ್ಲಿ, ಅದು ಈಗಾಗಲೇ ಶುರುವಾಗಿದೆ. ಅಲ್ಲೊಬ್ರು ಕುಮಾರ್ ಅಂತ ಇದ್ದಾರೆ, ಅವರು ರಿಟೈರ್ಡ್ PE teacher. ಈಗಾಗಲೇ ಹತ್ತತ್ರ ಎಲ್ಲ ಕೆಲಸ ಮುಗಿದಿದೆ. ಈಗ ಅದು ಫೆಬ್ರವರಿ 3ಕ್ಕೆ ಚಿದಾನಂದ ಗೌಡರು ಬರ್ತ್ಡೇ ಇದೆ. ಆ ದಿನ ಅದು ಕಂಪ್ಲೀಟ್ ಸ್ವಚ್ಛ ಗ್ರಾಮ, ಆಮೇಲೆ ಅದು ಪ್ರಾಥಮಿಕ ಶಾಲೆ ಉದ್ಘಾಟನೆ ಎರಡು ಒಂದೇ ದಿನ ನಡೀತಿದೆ. ಅದಾದ್ಮೇಲೆ ಈಗ ಪಕ್ಕದಲ್ಲಿ ಒಂದು ಗೋಣಿಹಳ್ಳಿ ಅಂತ ಇದೆ. ಗೋಣಿಹಳ್ಳಿಯಲ್ಲಿ ಫ್ಲಾರೆನ್ಸ್ ಸ್ಕೂಲು ಬಸವರಾಜ್ ಅಂತ ಇದ್ದಾರೆ. ಅವರೇ ಅದರದ ನೇತೃತ್ವ ವಹಿಸಿ ನಾವು ಮಾಡೋಣ ಅಂತ ಹೇಳಿದ್ದಾರೆ. ಪೂಜಾರ್ ಮುದ್ದಳ್ಳಿದು ಮಠ ಇದೆ ಅಲ್ಲಿ, ಚಿದಾನಂದ ಭಾರತಿಗಳು ಅಂತ. ಅವರು ಅದರ ಜವಾಬ್ದಾರಿ, ಹಾ, ಅವರು ಅದ್ರ ಜವಾಬ್ದಾರಿ ತಗೊಂಡಿದ್ದಾರೆ.
ಸಿದ್ಧಾರೂಢ ಮಠ.
ಆ ರಂಗಾಪುರ ಇಲ್ಲಿ ಮುದ್ರಂಗಪ್ಪ ಡಾಕ್ಟರ್ ಅಂತ ಇದ್ದಾರೆ ತುಮಕೂರಲ್ಲಿ, ಅವರು ರಂಗಾಪುರ ಪಕ್ಕದೂರು ರಂಗಾಪುರ ಅವ್ರು ಮಾಡ್ತಾ ಇದ್ದಾರೆ. ಬೀರ್ನಹಳ್ಳಿ ಅವರು ಮಾಡ್ತೀವಿ ಅಂದ್ರು, ಅಲ್ಲೇನಂತ ಗಲೀಜಿಲ್ವಂತೆ, ಒಂದಿನ ಎರಡು ದಿನ ಕೆಲಸ ಇದೆ ಸರ್ ಮಾಡೋಣ ಅಂತ ಹೇಳಿ ಅಲ್ಲಿ ಕಾಂಟ್ರಾಕ್ಟರ್ ಬಪ್ಪಣ್ಣವ್ರು ಅಂತ ಇದ್ದಾರೆ, ಅವರು ಮಾಡಕ್ಕೆ
ಒಂದು ಮಾತಿದೆ, ನಾವೆಲ್ಲೇ ಹುಟ್ಟಿ ಎಲ್ಲೇ ಬೆಳೆದು ಎಷ್ಟೇ ಕೋಟ್ಯಾಧೀಶರಾದ್ರೂ ಕೂಡ ಹುಟ್ಟೂರಿಗಿಂತ ಮಿಗಿಲೇ ಆದ ಊರಿಲ್ಲ. ಅಂದ್ರೆ ಹುಟ್ಟಿದ ಊರಿಗೆ ನಾವೇನಾದ್ರೂ ಒಂದು ಕೊಡುಗೆ ಕೊಡಬೇಕು, ಅಲ್ಲಿ ಏನಾದರೂ ಒಂದು ಸಾಧನೆ ಗೈಬೇಕು ಅಂತ ಒಂದು ಮಾತಿದೆ. ಅದರಂತೆ ಮಂಜಣ್ಣವರು ಬೆಂಗಳೂರಲ್ಲಿ ಉದ್ಯೋಗವನ್ನು ಪಡೆದು ಅಲ್ಲಿ ವೃತ್ತಿ ಜೀವನ ಪ್ರಾರಂಭ ಮಾಡಿದ್ರು ಕೂಡ ನಿವೃತ್ತಿ ಹೊಂದಿದ ಮೇಲೆ ನಮ್ಮೂರನ್ನ ಸ್ವಚ್ಛ ಇಡಬೇಕು ಅಂತ ಒಂದು ಸಂಕಲ್ಪ ಇಟ್ಕೊಂಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಖುಷಿ ತಂದ್ಕೊಡುತ್ತೆ?
ಖುಷಿ ಅಂದ್ರೆ ನಾನು ಬಹಳ ಖುಷಿ ಇದ್ದೀನಿ. ನನಗೇನು ಯಾವ ಆಸ್ತಿ ಇಲ್ಲ, ಅಂತಸ್ತಿಲ್ಲ, ನನಗೆ ದುಡ್ಡು ಇಲ್ಲ ನನ್ನ ಹತ್ರ. ಈ ಪ್ರಕೃತಿ ಸೇವೆ ಮಾಡೋಕ್ಕೆ ಇಳಿದ ಮೇಲೆ ನನಗೆ ಬಹಳ ಖುಷಿ ಇದೆ. ನನಗೆ ಎಷ್ಟು ಆನಂದದಾಯಕವಾಗಿದ್ದೀನಿ ಅಂದ್ರೆ ನನಗೆ ಯಾವ ಯೋಚನೆನೇ ಇಲ್ಲ. ಯೋಚನೆನೇ ಇಲ್ಲ. ಆಮೇಲೆ ಪ್ರಕೃತಿಗಿಂತ ಮಿಗಿಲಾದದ್ದೇನಿಲ್ಲ, ಪ್ರಕೃತಿಗಿಂತ ಮಿಗಿಲಾದಿಲ್ಲ. ಬಡಮಾರ್ನಹಳ್ಳಿಗೆ ನಾನು ಸೇವೆ ಮಾಡ್ತಾ ಇರೋ ಭಾಗ್ಯ ಅಂದ್ರೆ ನನ್ನ ಸೌಭಾಗ್ಯ, ಬಡಮಾರ್ನಹಳ್ಳಿ ಸೌಭಾಗ್ಯ. ಆಮೇಲೆ ಇದು ಚರಿತ್ರೆಯಲ್ಲಿ ಉಳಿದಿದೆ. ಇದು ನಾಳೆ ದಿನ ಕರ್ನಾಟಕ ಸರ್ಕಾರ ಮುಟ್ಟುತ್ತೋ ಡೆಲ್ಲಿ ಸರ್ಕಾರ ಮುಟ್ಟುತ್ತೋ ನನಗಂತೂ ಗೊತ್ತಿಲ್ಲ. ಹಂಗಾಗ್ಲಿ ಅಂತ ನನ್ನ ಆಶಯ. ಕರ್ನಾಟಕ
ಯಾಕೆಂದ್ರೆ ಒಬ್ಬ ವ್ಯಕ್ತಿ ಒಂದು ಯಶಸ್ಸನ್ನು ಗಳಿಸ್ತಾನೆ ಅಂದ್ರೆ ಅದರಿಂದ ಬಹಳ ಪ್ರತಿ ಹಿಂದೆ ಅದರದೇ ಆದ ಎಫರ್ಟ್ಗಳು ಇರ್ತವೆ. ಹಾಗೆ ಒಂದು ಗ್ರಾಮ ಸ್ವಚ್ಛತೆ ಆಗ್ಬೇಕಂದ್ರೆ ಕೇವಲ ಮಂಜಣ್ಣವರಿಂದ ಒಬ್ಬರಿಂದ ಸಾಧ್ಯವಾಗೋದು. ಅವರು ಒಂದು ನೆಪ ಹೇಳ್ದಂಗೆ ನೀವು ನೆಪ, ನಿಮ್ಮಿಂದ ಅನೇಕ ಜನರಿದ್ದಾರೆ, ಅವ್ರಿಗೆಲ್ಲ ಯಾವ ರೀತಿ ಕೃತಜ್ಞತೆ ಬಯಸ್ತೀರಂತ?
ಇಲ್ಲ, ನಾನು ಅದಕ್ಕೆಲ್ಲ ಏನೇ ಅದಕ್ಕೆ ಕ್ರೆಡಿಟ್ ಬಂದ್ರೆ, ಏನೇ ಗೌರವ ಬಂದ್ರೆ ಎಲ್ಲ ಅವ್ರಿಗೆ ಸಲ್ಲುತ್ತೆ, ನನಗೇನು ಬೇಡ ಅದು. ನಾನು ಕ್ರೆಡಿಟು, ಗೌರವ, ಪ್ರಶಸ್ತಿ ಇದಕ್ಕೆಲ್ಲ ನಾನು ಫೇಮಸ್ ಆಗಬೇಕು ಅಂತ ಮಾಡ್ತಾ ಇಲ್ಲ. ನಾನೇನು ಯಾವ ಎಲೆಕ್ಷನ್ ನಿಂತ್ಕೊಳ್ಳಲ್ಲ, ನಾನು ಯಾವುದೇ ಪಕ್ಷದನಲ್ಲ. ನನಗೆ ಊರೇ ನನ್ನ ಪಕ್ಷ, ಊರು ಸ್ವಚ್ಛ ಆಗಬೇಕು, ಪ್ರಕೃತಿ ಸ್ವಚ್ಛ ಆಗಬೇಕು. ಪ್ರಕೃತಿ ನಮ್ಮ ಫ್ಯೂಚರ್ ಜನ್ರೇಷನ್ಗೆ, ನಮ್ಮ ಮುಂದಿನ ಪೀಳಿಗೆಗೆ ಉಳಿಬೇಕು. ನಮಗೆ ಪೀಳಿಗೆಗೆ ಇದಕ್ಕೆ ನಾವು ಇದನ್ನ ಎಂಜಾಯ್ ಮಾಡಿದ್ದೀವಿ. ಇದು ಹಾಳು ಮಾಡಿದ ಮುಂದೆ ಅವ್ರು ಏನು ಎಂಜಾಯ್ ಮಾಡ್ತಾರೆ ಮುಂದಿನ ಪೀಳಿಗೆ? ಅದರಿಂದ ಮುಂದಿನ ಪೀಳಿಗೆಗೋಸ್ಕರ ಸುಂದರವಾದ ಪ್ರಕೃತಿ ಉಳಿಸ್ಕೋಬೇಕು ಅಂತ ನನ್ನ ಆಸೆ.
ಈ ಒಂದು ಗ್ರಾಮ ಬಡಮಾರಹಳ್ಳಿ ಗ್ರಾಮ ಸ್ವಚ್ಛ ಮಾಡ್ತಾ ಇದ್ದೀರಾ, ಎಷ್ಟು ಖರ್ಚು ಬರ್ಬೋದು ಅಂತ?
ಇದು ನಾನು ಏನಿನ್ನ ಎಕ್ಸ್ಪೆಕ್ಟ್ ಮಾಡಿಲ್ಲ. ದಿನ ಒಂದು JCB, ಒಂದೆರಡು ಟ್ರ್ಯಾಕ್ಟರ್ ಮಾಡ್ತಾ ಇದ್ದೀನಿ. ದಿನ ಒಂದು ಸುಮಾರು ಒಂದು 15,000 ರೂಪಾಯಿ ಖರ್ಚು ಬರ್ತಾ ಇದೆ. ಅದು ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ, ಲೆಕ್ಕ ಹಾಕಿಲ್ಲ. ಸುಮಾರು 1.5ರಿಂದ 2 ಲಕ್ಷ ರೂಪಾಯಿ ಆಗ್ಬೋದು ಅಂತ ಹೇಳಿದ್ದೀನಿ. ಇನ್ನೂ ಅದೇನು ಬಜೆಟ್ ಮಾಡಿಲ್ಲ, ನೋಡೋಣ ಎಲ್ಲಿ ತನಕ ನಡೀತದೆ. ಅದು ನಾನೆಲ್ಲ ಫ್ರೆಂಡ್ಸನ್ನು, ನನ್ನ ಸ್ನೇಹಿತರದ್ದು ಯೂಸ್ ಮಾಡಿಕೊಂಡು ನಾನು ಮಾಡ್ತಾ ಇದ್ದೀನಿ.
ಇಷ್ಟೊತ್ತು ನಮ್ಮ ಜೊತೆ ನಮ್ಮ ಊರಿನ ಗ್ರಾಮದ ಬಡಮಾರನಹಳ್ಳಿ ಪೊರಕೆ ಮಂಜಣ್ಣವರು ಒಂದು ಸಂದರ್ಶನ ಮಾಡಿದೆ. ಅವರು ಯಾವ ರೀತಿ ಈ ಕಾರ್ಯಕ್ರಮನ ಕೈಗೊಳ್ಳಬೇಕು ಅಂತ ಅವ್ರ ಮನಸ್ಸಿಗೆ ಅನಿಸ್ತು, ಜೊತೆಗೆ ಈ ಗ್ರಾಮವನ್ನು ಯಾವ ರೀತಿ ಮುಂದೆ ತೆಗೆದುಕೊಂಡು ಹೋಗ್ಬೇಕು, ಜೊತೆಗೆ ಇವ್ರು ಮಾಡೋದಲ್ಲದೆ ಪಕ್ಕದ ಗ್ರಾಮಗಳಿರ್ತಕ್ಕಂಥ ಗೋಕುಲ್ಕುಂಟೆ, ಬರಗೂರು, ರಂಗಾಪುರ, ಈ ಕಡೆ ಬೀರ್ನಹಳ್ಳಿ, ಪ್ರತಿಯೊಂದು ಗ್ರಾಮಗಳು ಕೂಡ ಸ್ವಚ್ಛತೆ ಕಡೆಗೆ ಇವರ ಒಂದು ಸಂಕಲ್ಪ ಇವತ್ತು ನಮ್ಮ ಪಂಚಾಯಿತಿ ತುಂಬ ಹೋಗ್ತಿದೆ. ಅದು ಹೋಬಳಿ ಮಟ್ಟಕ್ಕೆ ಹೋಗಿ, ತಾಲೂಕು ಮಟ್ಟಕ್ಕೆ ಹೋಗಲಿ, ಇಡೀ ದೇಶದಾದ್ಯಂತ ಮಹಾತ್ಮ ಗಾಂಧೀಜಿಯವರ ಕನಸು ಏನಿತ್ತು ಸ್ವಚ್ಛ ಭಾರತ, ಅದು ನೆರವೇರಲಿ ಅಂತ ನಾನು ಈ ಮುಖಾಂತರ ನಮ್ಮ ನೆಚ್ಚಿನ ಬಡಮಾರಹಳ್ಳಿಯ ಪೊರಕೆ ಮಂಜಣ್ಣ ಅವ್ರ ಜೊತೆ ಸಂದರ್ಶನ ಮಾಡೋದಕ್ಕೆ ಬಹಳ ಖುಷಿ ಆಯಿತು. ಯಾಕೆಂದರೆ ನಮ್ಮ ಊರಿನ ಒಬ್ಬ ವ್ಯಕ್ತಿ, ಹಾಗಾಗಿ ಅವ್ರಿಗೆ ತುಂಬ ಹೃದಯದ ಮುಂದೆ ಒಳ್ಳೆಯ ಯಶಸ್ಸನ್ನು ಕಾಣಲಿ ಜೀವನದಲ್ಲಿ ಅಂತ ನಾನು ಆಶಿಸ್ತೇನೆ.
ಒಳ್ಳೆಯದಾಗಲಿ. ನೀವು ಬಹಳ ಬಹಳ ಉನ್ನತ ಮಟ್ಟದಲ್ಲಿ ಬೆಳೆದಿದ್ದೀರಾ. ನಮ್ಮೂರಿನ ಜನ ಯಾರೇ ಬೆಳೆದ್ರು ನನಗೆ ಬಹಳ ಸಂತೋಷ, ಬಹಳ ನಿಮ್ಮ ಬಗ್ಗೆ ಹೆಮ್ಮೆ ಇರುತ್ತೆ, ಎಲ್ಲ ಇರುತ್ತೆ. ನನಗೆ ಬಹಳ ಸಂತೋಷ. ನಮ್ಮೂರಿನಲ್ಲಿ ಮೊದಲೆಲ್ಲ ಕೂಲಿ ಮಾಡ್ಕೊಂಡು ತಿನ್ನೋದು, ಇವತ್ತೆಲ್ಲ ಮನೆ ಕಟ್ಕೊಂಡಿದ್ದಾರೆ, ಗಾಡಿ ಇಟ್ಕೊಂಡಿದ್ದಾರೆ. ಅದಕ್ಕಿಂತ ಸಂತೋಷ ಯಾವ್ದಿಲ್ಲ. ಧನ್ಯವಾದಗಳು ನಿಮಗೆ.